ಹ್ಞೂ ಕೆಂದಿ, ಏನು ಮಾಡ್ತಿದ್ದಿ?
ಏನಿಲ್ಲ ಕಣ್ಮವ, ಕುಂತೀನಿ ಬಾ.
ಕುಂತ್ಕೊಂಡ ನಾಷ್ಟ ಗಿಷ್ಟ ಉಂಡ ಇಲ್ವಾ?
ಹ್ಞೂ, ಊಟ ಮಾಡ್ದೆ ಕಣ್ಮವ.
ಊಟ ಮಾಡ್ದ? ತಕೋ ಹೂವ.
ಹಾ, ಹೂವ ಯಾರಿಗೆ?
ಆ ನಿಮ್ಮ ಅಜ್ಜಿಗೆ. ನಿನ್ ತಕಮಿ.
ಹಾ, ಅಕ್ಕ ಏನಾರ ಅಂದ್ರೆ?
ಯಾಕಂದಳು? ತಗೋ ತಕೋ ಮಾಡ್ಕೋ. ಗೊತ್ತೈದೆ, ಯಾರೋ ಕೊಟ್ರು ಒಂದು ಮಾಡವ, ತಕೋ ತಕಯ್ಯ ಅಂದ್ಬಿಟ್ಟು ತಕ ಬಂದೆ, ಕಾಸು ಕೊಡ್ನಿಲ್ಲ, ಪುಕ್ಸಟ್ಟೆ ಕೊಟ್ರು ಕತ್ಕೋ ಮಾಡ್ಕೋ.
ಹ್ಞೂ ಕಣ್ಮವ, ನನ್ಗೆ ಗೊತ್ತಿಲ್ಲ ನಿನ್ ಬುದ್ಧಿ, ಪುಕ್ಸಟ್ಟಾಗಿರೋದಕ್ಕೆ ತಂದಿರೋದು ಕಂದ್ಬಿಡು.
ಹಂಗಾರೆ ಇವಳಿಗೇನು ನಾ ತಕೋಟೆ ಇಲ್ಲ, ಇವಳು ಇಕ್ಕೊಂಡೇ ಇಲ್ಲ. ಚುಂಚುಕಟ್ಟೆ ಜಾತ್ರೆಯಲ್ಲಿ ಏನೇನು ಬೇಕು ಎಲ್ಲಾನು ತೆಗೆದುಕೊಟ್ಟಿವ್ನಿ, ಇದೇನು ಹಿಂಗಂದಿಯ ನೀನು?
ಅಯ್ಯೋ ಬಿಡು ಮಾವ, ಅವೆಲ್ಲ ನೆನ್ಸ್ಬೇಡ ಈಗ.
ಅನ್ಸ್ಕೋ ಏನಂತೆ ನೆನ್ಸ್ಕೊಂಡಿರ್ತಾನೆ ಏನ್ಲೇ? ಅಯ್ಯೋ,
ಅಯ್ಯೋ, ಈಗ ಯಾಕೆ ನೆನ್ಸ್ಕೊಂಡು ಏನು ಉಪಯೋಗ ಇದ್ದದು? ಹೋಗ್ ಮಾವ, ನೀನು ನನಗೆ ಅನ್ಯಾಯ ಮೋಸ ಮಾಡ್ಬಿಟ್ಟು ಈಗ ಏನು ಕಣ್ಣು ಮಳ್ಳಂಗಾಡ್ತೀಯ.
ನಾನೇ ನಮಿ ಮಾಡ್ದೆ ನಿನಗೆ, ಇದೊಳ್ಳೆ ಸರಿ ಬಿಡು. ತಗೋ ತಗೋ ಆಯ್ತು ಮಾಡ್ಕೋ ಚೆನ್ನಾಗಿ.
ಕಟ್ಕತೀನಿ ಕಟ್ಕತೀನಿ ಅಂದ್ಬಿಟ್ಟು ಯಾವ ಥರ ಮೋಸ ಮಾಡ್ಬಿಟ್ಟೆ ನೋಡು ನೀನು, ಮಳ್ಳಂಗಾಡ್ತೀಯ. ನೀನು ಮಾತ್ರ ಮದುವೆ ಬೇಕು. ನೀನು ಮದುವೆ ಆದ್ಮೇಲೆ ನಮ್ಮವ್ವ ಹೊಸಿ ಹಿಂಸೆ ಮಾಡಿದ್ಲ. ಹುಣಸೂರಿಂದ ಒಂದು ಗಂಡು ಬಂದಿತ್ತು, ಮೈಸೂರಿಂದ ಒಂದು ಗಂಡು ಬಂದಿತ್ತು, ಕೋಟೆಯಿಂದ, ನಂಜನಗೂಡಿಂದ, ಚಾಮರಾಜನಗರ ತಾವಿಂದ, ಹಾಸನ, ಮಂಡ್ಯ ಎಲ್ಲ ಕಡೆಯಿಂದನೂ ಗಂಡುಗಳು ಹೊಸಿ ಜನ ಬಂದ್ರೆ ಎಲ್ಲ ತಾವಿಂದನೂ ಬಳ್ಳಾರಿ ತಾವಿಂದನೂ ಬಂದಿದ್ರು.
ಮಾಡ್ಕೋಬೇಕಾಗಿತ್ತು ನೀನು.
ಮಾಡ್ಕತೀನಿ, ಮಾಡ್ಕೊಂಡ್ರೆ ಮದ್ಗಿದ್ವಿ. ಆದ್ರೆ ನೀನು ನ್ಯಾಣಕ ಸದೈತೀನಿ ಅಂದೆ, ಒಂದು ವರ್ಷದೊಳಗೆ ಬಿಟ್ಬಿಟ್ಟು ಬರ್ತೀನಿ ಅಂದೆ. ವರ್ಷಕ್ಕೊಂದೊಂದು ಉಡ್ಸ್ಕೊಂಡೆ ಅಷ್ಟೇ ನೀನು ಮಾಡಿದ್ದು. ಎಲ್ಲಿ ಬಂದೆ ನೀನು? ಏ ನಾನು ನೋಡಕ್ ಬಂದ್ಬಿಟ್ಟಿದ್ದೆ. ಈಗ ಆಯ್ತೀನಿ, ಮುಂದಿನ ವರ್ಷಕ್ಕೆ ಆಯ್ತೀನಿ, ಇನ್ನೊಂದು ವರ್ಷಕ್ಕೆ ಆಯ್ತೀನಿ ಅಂತ ಅನ್ಕೊಂಡು ನಿನಗೆ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತ ಎಲ್ಲಾನು ಕಣ್ಕೊಂಡೆ. ನಾನು ನೋಡು ಹೆಂಗಿದ್ದಾನೆ ಇನ್ನುವೆ ಮದ್ವೆನೇ ಆಗ್ದಂಗೆ.
ಅಯ್ಯೋ, ಈಗ ಏನು ಕಮ್ಮಿ ಆಗಿದ್ದದ ನಿನಗೆ? ಏ ಸುಮ್ಮನೆ ತಲೆ ತಿನ್ಬಿಡಪ್ಪ, ಮಾಡ್ಕೋ ಹೂವ. ಇಷ್ಟು ಪ್ರೀತಿ ತೋರೋ ಗಂಡಿಗೆ ಮದುವೆ ಆಕಾಯ್ತಿತ್ತ ನೀನು?
ಅಯ್ಯೋ ಅಯ್ಯೋ ಇಲ್ಲಕತ್ ಬಿಡಪ್ಪ, ಏನು ಹೊಸಿ ಪ್ರೀತಿ ಉಕ್ಕಿ ರೀತ ಕೂತದೆ.
ಮಾತು ಮಾತ್ರ ಚೆನ್ನಾಗಿ ಮಾತಾಡ್ತೀಯ ಕಲೆ.
ಸರಿ ಕೊಡು, ಆಯ್ತು.
ತಕ ತಕೋ ಹೊಟ್ಟೆ ಸಿಗ್ತದೆ, ಮಾಡ್ಕೋ. ಊಟ ಮಾಡ್ಕೊ ಬರ್ತೀನಿ, ಆಮೇಲೆ ಮಾತಾಡಕಾಯ್ತದೆ. ಅಲ್ಲಿ ತಕೋ ಅಲ್ಲಿ ತಕೋಯ್ತೀನಿ, ಅಲ್ಲಿ ಬಾಡ್ನೆಸ್ರು ಮಾಡಾರೆ, ಅಲ್ಲಿ ಊಟ ಮಾಡ್ಕೊ ಬರ್ತೀನಿ.
ಅದ್ಯಾರ ಅಲ್ಲಿ ಮಾಡಿರೋರು?
ಏ ನಾವು ಅಲ್ದೊತ್ತಿಲಿ ಅದೇನೋ ಮೊಲ ಸಿಕ್ಕಿತ್ತಂತೆ, ಮೊಲ ಸಾರ ಹೊಲ್ತವೆ ಮಾಡೋರೆ ಅವರು, ಬಾತ ಮಾಡ ಅಂತ ಫೋನ್ ಮಾಡಿದ್ರು, ಹೋಗ್ಬಿಟ್ಟು ಊಟ ಮಾಡ್ಕೊ ಬರ್ತೀನಿ. ಹಂಗೆ ಊಟ ಮಾಡ್ಕೊಂಡು ತೋಟ ತಕೋಯ್ತೀನಿ, ಬಂದ್ರೆ ನಿಮ್ಮ ಅಕ್ಕಂಗೆ ಹೇಳು.
ಹ್ಞೂ ಸರಿ ಕಣ್ ಮಾವ, ಆಯ್ತು.
ತಕೋ ತಕೋ ಮಾಡ್ಕೋ ಹೂವ.
ಹ್ಞೂ ಆಯ್ತು ಮಾವ. ಹೆಂಗ್ ಕಂಡನು?
ಓಹೋ, ದಂತದ ಗೊಂಬೆ ದಂತದ ಗೊಂಬೆ ಕಾಣ್ತೀಯ, ದಸರಾ ಗೊಂಬೆ ಹಂಗೆ.
ಏ ಹೋಗ್ ಮಾವ, ನಂಗೆ ನಾಚಿಕೆ ಆಯ್ತದೆ.
ಓಹೋ, ನಾಚ್ಕೊಳ್ಳೋದು ಮಾತ್ರ ಚೆನ್ನಾಗಿ ಕಲ್ತಿದೀಯ ಬಿಡು.
ಓ ನಮ್ಮ ಮಾವನ.
ಸರಿ ಸರಿ, ತಡೀಲಿ, ಮೊದಲು ಹೋಗಿ ಊಟ ಮಾಡ್ಕೊ ಬಂದ್ಬಿಡ್ತೀನಿ.
ಸರಿ ಮಾವ ಆಯ್ತು, ಹೋಗ್ಬಿಟ್ ಬಾ. ಅಕ್ಕ ಎಲ್ಲೋಗಿದೆ? ಏನಕ್ಕ ಅಂದಿಯೇ? ನಿನಗಿಂತ ವಯಸ್ಸಾಗಿದೆ ನನಗೆ. ಅಯ್ಯೋ, ನಿನ್ಗಾರೆ ಮದುವೆಯಾಗಿ ಮಕ್ಕಳು ಮೊಮ್ಮಕ್ಕಳು ಏನ್ ಕಂಡಿದೀಯೇ? ನಾನೇನು ಮದುವೆ ಆಗಿದ್ದೇನಾ? ಓ, ನಿನ್ ಮದುವೆ ಆಗಿಲ್ವಲ್ಲ ಅಕ್ಕಿ, ಇನ್ನೂ ಹದಿನೆಂಟು ವರ್ಷದಲ್ಲೇ ಕೂತದೆ ವಯಸ್ಸು, ಮುಂದಕ್ಕೆ ಬಂದಿಲ್ಲ. ಅಲ್ಲೇ ಅಂತಾನೆ ಹೂ ಎಲ್ಲಿದ್ವಲೆ? ಹ್ಞೂ, ಮಲ್ಲಿಗೆ ಹೂ ಎಲ್ಲಿದ್ದು? ಅದ ಮಾವ ತಂದು ಕೊಡ್ತು. ಯಾವ ಮಾವ? ತಮ್ಮಣ್ಣ ಮಾವ. ಆ ಯಾವ ಹೂವ ಎಲ್ಲಿದ್ವಂತೆ? ಎಲ್ಲಿ ತಕ ಬಂದಂತೆ? ಅಕ್ಕ ಇದೆ ಕಕ್ಕ, ಇದಕ್ಕೆ ಗಾಬರಿ ಐತದಿ. ಏನ್ ಗಾಬರಿ ಅದರ್ಲೆ? ಏನ್ ಗಾಬರಿ ಅದಾರು? ಎಲ್ ತಂದ? ಯಾರೋ ದಾರಿಲಿ ಬರ್ಬೇಕಾದ್ರೆ ಕೊಟ್ರಂತೆ, ತಕೊಂಡ್ ಹೋಗು ಅಂದ್ಬಿಟ್ಟು. ಅಲ್ಲ, ನಿಂಗೆ ನಾಚಿಕೆ ಮಾನ ಬರೋದಿಲ್ಲ ನಿನ್ಗೆ? ಬೇರೆ ಗಂಡಿರ್ತಾವು, ನೀನ್ ಇಸ್ಕೋಬೇಕಾ ಹೂವ? ಆ ನಿಂಗೆ ನಾಚಿಕೆ ಐಕುವ? ಅಲ್ಲ ಕನಕ್ಕ, ನನ್ಗೆ ಕಕ್ಕ ನಾಚಿಕೆ ಆಗ್ಬೇಕು?
ನಮ್ಮ ಮಾವ ನನ್ಗೆ ಕೊಟ್ಟದೆ ನನ್ಗೆ ಯಾಕೆ ನಾಚ್ಕೋಬೇಕು? ಮಾನ ಮರೋದಿಲ್ಲ ಗುರ್ಸಟ್ಟಿ ನೀನು. ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಅಯ್ಯೋ ಏನಾದ್ರು ಇಳ್ಸು, ಇವತ್ತು ಮಾವ ಹೂ ತಂದಿರೋದಕ್ಕೆ ನಂಗೆ ಭಾಳ ಖುಷಿ ಆಗದೆ. ಸರಿ ಕಣಕ್ಕ, ಒಂದ್ ಗಾಡಿ ಮನೆ ಕಬೇಕು ಹೋಯ್ತೀನಿ. ಅಯ್ಯೋ ಅಯ್ಯೋ ತೊಡಗಲಿ ಅಲ್ಲ, ನನ್ನ ಮಗ ಕೈಗೆ ಸಿಗ್ಬೇಕು ಒಂದು ಪಕ್ಕೆ ಬಿಡ್ದಾಕ್ತೀನಿ. ಅಲ್ಲ ದುರ್ದ್ರ ಮುಂಡೆ ಮಗ, ನನಗೆ ಒಂದ್ ದಿವಸ ಒಂದ್ ಒಂದ್ ಮಳ ಹೂ ತಂದು ಕೊಟ್ಟಿಲ್ಲ, ಎರಡು ಜುಟ್ಕೊಂಡು ಯಾತಕ ನೋಡಿ ಅಂತ ನನ್ನ ಮಗ ಇರ್ಬೇಕು. ಅದಕ್ಕೆ ಒಬ್ಬೊಬ್ಳೆ ಮಾತಾಡ್ಕತ್ತಿದಿ ಯಾಕ? ನಿನ್ ಮೈದ ನೋಡಿ ಯಾವ ಕೆಲಸ ಮಾಡೋನಿ ಏನು ನನ್ನ ಮೈದ ಸತ್ವಂತ ಒಳ್ಳೆನ ಕಣ್ಣೆ ಒಳ್ಳೆನ ಕಣ್ಣೆ ಅಂತಿದ್ದಲ್ಲ, ಈಗ ನೋಡು ಯಾವ ಕೆಲಸ ಮಾಡಿದನೋ ಅಂದ್ಬಿಟ್ಟು. ಅಯ್ಯೋ ಏನಾಯ್ತನೆ ಅದಕ್ಕೆ ಹಿಂಗಂದಿ? ಏನಾಯ್ತು ಈಗ? ಆಗ್ಬಾರ್ದು. ಏನು ಎಷ್ಟೊತ್ತಲ್ಲಿ ವಟ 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 ಅನ್ನೋದೇ ಕಣೆ ಮಗ ನೀನು. ಅದೇನು ಚಂದವಾ? ಏಯ್ ನೋಡಿದ್ರೆ ಏನು ಅನ್ನಕ್ಕಿಲ್ಲ, ಏನು ನೀವು ಅಮ್ಮನೆ ಸರಿ ಹೆಂಗೆ ವಟ ಕೊಡ್ತಾಳಲ್ಲ ಅನ್ನಕ್ಕಿಲ್ವಾ? ಸುಮ್ಮನೆ ಇರಬೇಕು. ಏನೊಳೆ ನೀನೇ ಸರಿ ಕದ್ ಬಿಡು ಹೆಂಗ್ಸು ಕಣೆನಕ. ನಿನ್ ಮೈದಂಗೆ ಬುದ್ಧಿ ಬೇಡಣಕ ಹೇಳ್ತೀರ ನೀನು? ಕಿತ್ತೋದ ನನ್ನ ಮಗ ಯಾವ ಕೆಲಸ ಮಾಡೋನೆ ಗೊತ್ತಾಕಲ್ಲ. ಓಪನ್ ನನ್ನ ಮಗ ಯಾರೋ ಹೂ ಕೊಟ್ರಂತೆ ಆ ತಂದವನೇ. ನಾಟಕಗಳು ಇವಳು ನಾಟಕ ಮಳ್ಳಿ. ಮೊದ್ಲು ಮನೆ ಕೊಡಿಸ್ತೀನಿ ಸುಮ್ಕಿರಿಗ ಬರ್ಲ ನೋಡ್ದಿ ಲೋಪರ್ ಗುರ್ಸಟ್ಟಿಗೆ. ಅಲಕನಕ ಕಂಡೋರ್ ಗಂಡ್ಸುಂತ ಹೂ ಇಸ್ಕೋಬೇಕು ಹೂ ತೆಗಿಸ್ಕೋಬೇಕು ಅಂದ್ರೆ ಏನಕ್ಕ ಇವಳು ಮಾನ ಮರೋದಿ ಬೇಡ್ಬೇಕು ಇನ್ನೊಂದು ಸಾವಂತಿ ಮಗಳಿಗೆ ಲೋಪರ್ ಮುಂಡೆಗೆ ಯಾವ ಥರ ಬುದ್ಧಿ ಕಲ್ತಾಳ ನೋಡು. ಹೂ ತಂದು ಕೊಡ್ತು ಮಾವ ಅನ್ಕೊಂಡು ಎರಡು ಜುಟ್ಕು ಮುಟ್ಕೊಂಡು ನಿಂತವಳ ಕನಕ. ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ, ಎಷ್ಟು ಕೋಪ ತಕ್ಕಿಲ್ಲ ಹೇಳು ಮತ್ತೆ. ಒಂದ್ ದಿವಸವ ಒಂದ್ ದಿವಸ ಒಂದ್ ಮಳ ಹೂ ತಂದು ಕೊಟ್ಟಿಲ್ಲ ನನಗೆ. ಅವಳಿಗೆ ಮಲ್ಲಿಗೆ ತಂದು ಕೊಟ್ಟ ನೋಡು. ಎರಡು ಜುಟ್ನುವೆ ಎರಡು ಜುಟ್ಕುವೆ ಮುಡ್ಕೊಬಿಟ್ಟು ನ್ಯಾತಾಡ್ಸ್ಕೊಂಡು ತಿರ್ತಾ ಕೂತಾವಳೆ ಸಣ್ಣ ಐಕ್ಲಂಗೆ. ವಯಸ್ಸಾಗಿಲ್ಲ ಅವಳಿಗೆ, ಮದುವಾಗಿಲ್ವಲ್ಲ, ವಯಸ್ಸು ಅಲ್ಲೇ ಹದಿನೆಂಟು ವರ್ಷ ನಿಂತ್ಬಿಟ್ಟದೆ. ಯಾವ ಥರ ಸೋಕಿಗೆ ಬಂದವಳು ನೋಡು. ನನ್ನ ಗಂಡನ ಕೈಲಿ ಹೂ ತೆಗಿಸ್ಕೊಳಕ್ಕೆ ಅವಳೆ ಅವಳಕ್ಕ ಯಾಕೆ ತೆಗಿಸ್ಕೋಬೇಕು, ಯಾಕೆ ಹೂ ತೆಗಿಸ್ಕೋಬೇಕು ಅಂತ ಅವನಿಗೆಲ್ಲ ಬುದ್ಧಿಲ್ಲ ಗಂಡಸು ಕೊಡಕ್ ಬರ್ತಾನೆ. ಈ ಗುರ್ಸಟ್ಟಿಗೆ ಬುದ್ಧಿ ಬೇಡವಾ? ಹೋಯ್ತೀನಿ ಅವ್ನಿಗೆ ಬರ್ಲ ಬಿಡ್ತೀನಿ, ಅದೆಲ್ಲೋಗಿದನ್ ಪತ್ತೆ ಮಾಡ್ತೀನಿ. ಸರಿಯಾಗಿ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡ್ಕೊ. ಅಯ್ಯನೇ ತಕೊಡ್ರೆ ತಕೊಳ್ಳಿ ಸುಮ್ಕಿನೆ. ಏನು ಈಗ ಹೂ ತಕೊಟ್ರೆ ಏನಾಯ್ತು ಈಗ? ಅಯ್ಯೋ ನೀನೊಳೆ ಆರ್ತಿ ಮಗ, ಸುಮ್ಮನಿರು. ಅದೇನೋ ಯಾರು ಗೊತ್ತು ಕೊಟ್ಟಿರೋದೋ ಇಲ್ವೋ, ಯಾರು ಕೊಟ್ಟಿದಾರೋ ಏನೋ, ಸುಮ್ಮನಿರು. ಅವು ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ನಿಂತ್ಕೊಳ್ವೆ ನೀನು. ಏನು ನೆನೆ ಮನೆ ಮದುವೆ ಆಗಿದೆಯಾ ಈಗ? ಏನು ಓಡೋಯ್ತಿದ್ರು ಅವ್ರಿಬ್ರು? ಓಡೋಗಿ ಎಷ್ಟು ವರ್ಷ ಬಾಟ ಮಾಡ್ತಿದ್ರು. ಒಳ್ಳೆ ಆರ್ತಿಯ ನೀನು, ನೀನು ಆಡಕ್ಕೆ ಒಳ್ಳೆ ಹೆಚ್ಚಾಗೆ ಮಾಡ್ತಾರೆ ಇನ್ನುವೆ. ಸುಮ್ಮನೆ ಇರಬೇಕು. ಏನು ಬುದ್ಧಿ ಬೇಡವಾ ನಿನಗೆ? ತಕೊಡ್ಬೇಕು ಅಕ್ಕ? ಯಾಕೆ ತಕೊಡ್ಬೇಕು? ತಕೊಡೋದಿದ್ರೆ ನನಗೆ ತಗೊಡ್ಲೆ ಹೇಳೋನು. ನನಗೊಂದು ದಿವಸ ಒಂದು ಒಂದು ಮಲ್ಗೆ ತಂದು ಕೊಟ್ಟಿಲ್ಲ, ಅವಳು ತಂದು ಕೊಟ್ಟಾನೆ ಅಂದ್ರೆ ನನಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ. ನನ್ನ ಮಗನಿಗೆ ಸರಿಯಾಗಿ ಗಾಳಿ ಗರವ ಅಂತ ತೆಗ್ದಾಕ್ಬಿಟ್ಟು ಬರ್ತೀನಿ ತಾಡು. ಅಯ್ಯೋ ಬಾಣಿಗ ಆಯ್ತು, ಬರ್ಲಿ ಬಾ, ಅದೇನು ಕೇಳಕ್ಕಾಯ್ತದೆ ಬಾ. ನಾ ನಾಯ್ಕೆ ಸೇರ್ಸ್ಕೊಂಡು ಪಟೇಲಪ್ಪನ ತಕ್ಕ ನ್ಯಾಯ ಸೇರ್ಸಕ್ಕಾಯ್ತದೆ ಬಾ, ಅದೇನು ಕೇಳಕ್ಕಾಯ್ತದೆ, ಯಾಕೆ ತಂದು ಕೊಟ್ಟಿದ್ದೆ ಅನ್ಬಿಟ್ಟು ಬವ್ವ. ಇಲ್ಲ ಇಲ್ಲ ಇಲ್ಲ, ನನ್ನ ಮಗ ಎಲ್ಲಿ ಸಿಗ್ತಾನೆ ಅಲ್ಲೇ ಬರ್ಲ ಹೊಡಿನಿಲ್ಲ ನಾನು. ನನ್ನ ಹೆಸರು ನಿಂಗೆ ಅಂತ ಕರೀನೇ ಬೇಡ ನೀನು. ಹೋಯ್ತೀನಿ ಅವ್ನು ಸರಿ ಗಾಚಾರ ಗಾಳಿ ತೆರ ಮುಗಿಸ್ಬಿಡ್ತೀನಿ ನಾನು. ನನ್ನ ಮಗನ ಅವ್ನು ಇದ್ರಷ್ಟು ಹೋದ್ರಷ್ಟು ಅವನದು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನ್ ಹಿಂಗೆ ಆಡ್ತಾ ನೀ ನನ್ನ ಮಗ? ತಂದ್ಕೊಡೋಣ ಜನ ಇಲ್ವಾ ನನಗೆ? ಕುಬ್ಬುಂಡೆ ಮಾಡ್ಸ್ಕೊಬಿಟ್ಟಿದ್ನ, ತಲೆಯಲ್ಲಿ ಕೂದಿತ್ತಿಲ್ವ ನನ್ಗೆ ತಂದ್ಕೊಡ್ದಾನೆ ಅವ್ನು. ಅವ ನನ್ನ ಸೌತಿ ತಂದ್ಕೊಟ್ಟನಲ್ಲ. ಒಂದು ಮಾರದ ಜನ ಮಾಡಿಕೊಂಡಿನಲ್ಲ, ಒಂದ್ ದಿವಸ ಊ ತಂದ್ಕೊಂಡಿವಲ್ಲ ನನ್ನ ಮಗ. ಅಲ್ಲೋಪ ನನ್ನ ಮಗ ಅವಳೇ ಮಾಡ್ಕೊತಿದ್ದಳು, ನಾನು ಮಾಡ್ಕೊತಿತ್ತಿಲ್ವಾ? ಸರಿ ಬಾ ಕೇಳದ ಅದೇನ್ ಚಂದ್ವಾ ಬಾಣೆ ಬರ್ಲಿ ಬಾಣೆ, ಏನ್ ಕೇಳಕ್ಕಾಯ್ತದೆ? ಇಲ್ಲ ಬತ್ತಿ ನೀರು. ಹೆಂಗ್ ಗಾಳಿ ದರವನ್ನು ತೆಗಿಬೇಕಂತ ನನ್ಗೆ ಗೊತ್ತು. ನೋಡಿ ನೋಡಿ ಸದ್ರ ತಿಳ್ಕೊಬಿಟ್ಟ ನಾನು ಮಾಡ್ತೀನಿ ನೀರು.
ನಿಂಗಮ್ಮ ವಾ ನಿಂಗಮ್ಮ, ಹೆಂಗೆ ಗೊತ್ತಿದ್ದಿ ಬಾ.
ಓಲ ಸುಮ್ಮನೆ ತಿಗ ಮುಚ್ಕೊಂಡು ಜಾಸ್ತಿ ಮಾತಾಡ.
ವಾ ಬಾಮ್ಮ, ಓ ನಿಂಗಮ್ಮ.
ಅಯ್ಯೋ ಕಾಣ ಕಣಪ್ಪ ತಗೆ.
ಯಾಕಜ್ಜಿ ಏನಾಯ್ತು? ಅದಕ್ಕೆ ಬರ್ನೋಯ್ತದ ಸುಟ್ರುಗಳು ಹೆಂಗೆ?
ಹುಡ್ರುಗಳು ಹೋಯ್ತಾ ಕೂತಾಳು ನೋಡ್ಲ ಮಗ, ನೋಡಲಿ ಹೆಂಗಾಡ್ತಾ ಇದ್ದಾಳು ಅಂತ. ನಿಮ್ಮ ಅಯ್ಯ ಏನೋ ಕೆಂದಜ್ಜಿಗೆ ಹೂ ತಂದು ಕೊಟ್ಟಿದಂತೆ ಮಲ್ಗೆ ಹೂವ. ಆ ವಿಷಯ ಗೊತ್ತಾಗ್ಬಿಟ್ಟು ಹಂಗೆ ಓಡಾಯ್ತಾಳೆ, ಗಾಳಿ ಬಿಡಿಸ್ತೀನಿ ಅಂದ್ಬಿಟ್ಟು.
ಓಹೋ ತಮ್ಮೇಗೌಡ್ರು ಪರವಾಗಿಲ್ವಲ್ಲ, ಸುಮಾರಾಗಿ ಅವ್ರೆ. ಹಾಂ ಮತ್ತೆ ಇನ್ನೇನು ಮಜ್ಜಿಗೆ ಉರಿಯಕ್ಕಿಲ್ಲ ಮತ್ತೆ ಇಷ್ಟೊಂದು ಉರ್ಸಿದ್ರೆ.
ಏನ ತಾತ ಹಿಂಗೆ ಹೊಡೆ ಉರ್ಸೋದು ಹಿಂಗೆ ನಮ್ಮ ಅಜ್ಜಿಯ? ಇನ್ನು ಬಿಡು, ಮುಗೀತು ಕತೆ ತಾತನ ಕತೆ. ಚಂದ ಗಾಳಿ ಗರವೇನು ತೆಗ್ದಾಕ್ಬಿಡ್ತದೆ ಕತೆ.
ಅಯ್ಯೋ ಅವ ಹಿಂಗೂ ಬುದ್ಧಿ ಇಲ್ಲ ಸುಮ್ಕಿರೋದು. ಏನು ಹಂಗೆ ಆಡೋದು ಹಂಗೆ? ಈ ವಯಸ್ಸಲ್ಲೆಲ್ಲ ಇವೆಲ್ಲ ಬೇಕಾ? ಏನು ಬುದ್ಧಿ ಬೇಡವಾ ಮಗ? ಅದೇನೋ ಅಂತಿದ್ರಂತೆ ಹಂಗೆ ಬುದ್ಧಿಲ್ದ ಆಟಕ್ಕ ತಾಕ್ಲ ಚಂದ್ರಲ ಮಗ ಹಿಂಗೆ ಆಡಿದ್ರೆ ಈಗ ರಾಮ್ ಪಿಡಿಸ್ತಾಳೆ ಸುಮ್ಕಿರು. ಏನೋ ಎಲ್ಲೋ ಹೋಗಿದಂತ ಆಡತಕ್ಕೆ ಹೋಗಿದಂತೆ ಹೋಯ್ತಾಳೆ ಸುಮ್ಕಿರು, ಅಲ್ಲೇ ಗಾಳಿಗರ ತೆಗಿತಾಳೆ.
ಒಳ್ಳೆ ಕಾಮಿಡಿ ಆಗಿರ್ತದೆ, ತಡೀಲಿ ಹೋಯ್ತೀನಿ ನೋಡದೆ.
ಹೋಲ ಮಗ, ಹಿಂದ್ಗಡೆ ಹೋಗು. ಅದೇ ಯಾಕೆ ಹೋಗಿ ಜಗ್ಗ ಜನಗಳು ಆಡ್ಕತ್ತಾರೆ ಕಣ್ ಮಗ. ಇವಳಿಗಂತೂ ಒಂದು ಎಷ್ಟು ಹೇಳಿದ್ರು ಬುದ್ಧಿ ತಿಳಿಯಕ್ಕಿಲ್ಲ. ಇನ್ನು ಹಂಗೆ ಆಡ್ತದೆ. ತಂದ್ಕೊಡು ತಂದ್ಕೊಡ್ಲಿ, ಏನು ಹೂ ತಂದ್ಕೊಟ್ಟಕ್ಷಣ ಏನಾಯ್ತಿತ್ತು? ಅಯ್ಯೋ ಕರ್ಮ, ನೋಡಲ್ಲ ಮಗ, ಅಷ್ಟು ದೂರ ಹೋಗಿ ಮಗ ಒಂಚೂರು ನೋಡೋಗು.
ಹ್ಞೂ ಸರಿ ಅಜ್ಜಿ ಆಯಿತು, ನೋಡ್ಕೊ ಬರ್ತೀನಿ ತಾಡಿ.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ ಇಲ್ಲಿ ನಿಂಗೆ ಅದೇನೋ ಕ್ಯಾನ್ ಕ್ಯಾಂಡಿಗೆ ಮಲ್ಲಿಗೆ ಹೂ ತಂದು ಕೊಟ್ಬಿಡ್ತಂತೆ ತಮ್ಮ ತಮ್ಮೇಗೌಡ್ರು ನಿಮ್ಗೂ ನನ್ನ ಮೈದ ತಂದು ಕೊಟ್ಬಿಟ್ಟದೆ. ಅದಕ್ಕೆ ನೀವು ಕಾಪತ್ಕೊಂಡು ಕುಣಿತಾ ಕುಂತಾಳೆ, ಯಾಕೆ ತಂದು ಕೊಡ್ಬೇಕಕ್ಕ ಹಂಗೆ ಹಿಂಗೆ ಅನ್ಕೊಂಡು ಜಗಳ ಮಾಡ್ತೀನಿ ಅಂತ ಹೋಗಾಳೆ. ಅದೇನು ರಂಪಿಡ್ಸ್ಕೊಂಡವ ಏನೋ. ಅಯ್ಯೋ ಏನು ಮಾಡಿರಿ ಏನು ಮದುವೆ ತಾಯಿ ನಾನು ಒಂದಿಲ್ಲ ತಗೆ. ನಾನು ಬುದ್ಧಿ ಹೇಳಿ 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 ನನಗೂ ಸಾಕಾದಂಗಾಯ್ತು. ಚೆನ್ನಾಗಿರಿ ಚೆನ್ನಾಗಿರಿ ಒಂದು ಅನ್ಕೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಹೇಳಿ ಸಾಕಾಯ್ತು. ಇವರು ಸೋಲಕ್ಕಿಲ್ಲ, ಅವಳು ಸೋಲಕ್ಕಿಲ್ಲ, ಎತ್ತಾಗೆ ಅಂತ ಬುದ್ಧಿ ಹೇಳೋದು ನಾವು. ನಮಗೂ ಹೇಳಿ ಹೇಳಿ ಹುಚ್ಚು ಬಂದಂಗೆ ಆಗದೆ ಕಣ್ ಹೇಳಿ ತಲೆ ಕೆಟ್ಟೋಯ್ತದೆ. ಅಯ್ಯೋ ಏನು ಮಾಡೋದು, ಗಂಡ ಹೆಂಡತಿ ಒಂದ್ ಅನ್ಕೆನೇ ಇಲ್ಲ ಅವ್ರು ಆಗ್ಲಿಂದ ನನಗೆ. ಏನು ಮಾಡೋದು? ಈ ನಮ್ಮ ನಿಂಗೆ ಅಂತೂ ಯಾರು ಕೊಟ್ಟು ಒಂದಕ್ಕಿಲ್ಲ, ನಿಮಗೆ ಗೊತ್ತಲ್ಲ ಅವಳು ಬುದ್ಧಿ ಅಲ್ಲವ. ಏನಂತ ಹೇಳೋದು ನಮಗೂ ಹೇಳಿ ಹೇಳಿ ಸಾಕಾದಂಗೆ ಆಗದೆ. ಏನು ಒಂದು ಸರಿ ಸರಿ ಎರಡು ಸರಿ ಸರಿ ಹೇಳಿ ಹೇಳಿ ನಮಗೆ ಹುಚ್ಚು ಬಂದಂಗೆ ಆಗದೆ. ಏನು ಮಾಡಿರಿ ಹೇಳಿ ಮತ್ತೆ. ಸರಿ ಕಣಪ್ಪ ಬರೋರೆ, ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಹೊಸ್ದಾಗಿ ವೀಡಿಯೋ ಇಲ್ಲೇ ಸ್ಟಾರ್ಟ್ ಆಗೋದಲ್ಲ, ನಿಮಗೆ ಗೊತ್ತಲ್ಲ, ನೆನೆಯಿಂದ ಬರ್ತದೆ ಇದು ಕರುಳಿನ ಕುಡಿ ಅಂದ್ಬಿಟ್ಟು ಇದ್ರ ಜೊತೆಗೆ ಇರಲಿ. ಈಗ ಕೆಲವ್ರಿಗೆ ಹಳೆ ಸ್ಟೋರಿ ಇಷ್ಟ, ಕೆಲವ್ರಿಗೆ ಹೊಸ ಸ್ಟೋರಿ ಮಾಡಿ ಮಾಡಿ ಅಂತಿದ್ರು. ಯಾರಿಗೂ ನಿರಾಸೆ ಬೇಡ ಅಂದ್ಬಿಟ್ಟು ಇದರಲ್ಲಿ ಇವು ಹಳೆ ನಿಂಗಮ್ಮ ಸ್ಟೋರಿ ಎರಡು ಅವೆರಡು ಅಂತ ಹಾಕ ಬೈತೇವಿ. ನೋಡಕ್ಕೈತೆ ಮುಂದಕ್ಕೆ ಸ್ಟೋರಿ ಎಲ್ಲ ಇನ್ನು ಚೆಂದ ಆದರೆ ಇನ್ನು ಬೇಕಾದ್ರೆ ಒಂದೊಂದು ಹೆಚ್ಚಿಗೆ ಮಾಡೋಕ್ಕಾಯ್ತದೆ. ಸ್ಟೋರಿ ಹಂಗದೆ, ಹೊಸ ಸ್ಟೋರಿ ನಿಮ್ಗೆ ಇಷ್ಟ ಆಯ್ತು ಅಂದ್ಬಿಟ್ಟು ಆಮೇಲೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಸರಿ ಮತ್ತೆ ಬರೋರ ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.